ಔಟ್ಡೇಟೆಡ್ ಪೀಸ್ ಯಾಕೆ ಅಂತ ಆತ ಬರಲ್ಲ. ಅವ್ರು ಡಿಬೇಟಿಗೆ ಬರ್ತಾರೆ ಅಂದ್ರೆ ನಮ್ಮ ಬ್ಲಾಕ್ ಅಧ್ಯಕ್ಷರನ್ನ ಕಳಿಸ್ಕೊಡ್ತೀನಿ, ಮಾತಾಡಲಿ ಅವ್ರ ಜೊತೆ. ಅವ್ರ ಜೊತೆ ಮಾತಾಡಿ. ಅವ್ರಿಗೂ ಇನ್ನೇನು ಗೊತ್ತಿಲ್ಲ, ಬರೀ ಮುಸ್ಲಿಮ್ಸ್ನ ಬೈಯೋದು ಬಿಟ್ರೆ ಇನ್ನೇನು ಗೊತ್ತಿಲ್ಲ. ಸರ್, ನನ್ನ ಧರ್ಮನ ಯಾವನಾದ್ರೂ ಬೈದ್ರೆ ನನಗೆ ಕೋಪ ಬರುತ್ತೆ, ಅವ್ರ ಧರ್ಮನ ನಾವು ಬೈದ್ರೆ ಅವ್ರ ಕೋಪ ಬರಲ್ವಾ? ಯಾರೋ ನಾಲ್ಕು ಜನ ಕಲ್ಲು ಹಾಕಿದ್ರೆ ಒದ್ದೊಳಕ್ ಹಾಕೋಣ ಅವ್ರನ್ನ. ಯಾಕೆ ನೀವು ಎಂಟೈರ್ ಧರ್ಮನ ಟಾರ್ಗೆಟ್ ಮಾಡ್ತಿದ್ದೀರಾ? ಈ ದೇಶಕ್ಕೆ ಮಿಸೈಲ್ ಕೊಟ್ಟಂತ ಅಬ್ದುಲ್ ಕಲಾಂ ಯಾವ ಧರ್ಮದವರು? ಇಸ್ಲಾಂ ಧರ್ಮದಿಂದ ಬಂದವರೇ ತಾನೆ? ಯಾಕೆ ಎಂಟೈರ್ ಧರ್ಮನ ಟಾರ್ಗೆಟ್ ಮಾಡ್ತೀರಾ? ಇವತ್ತು ನಮ್ಮ ಭಾರತದಲ್ಲಿ ದೊಡ್ಡ ದೊಡ್ಡ ಕಂಪನಿಗಳು ಕಟ್ಟಂತದವರು ಪಾರ್ಸಿಗಳಿದ್ದಾರೆ, ಅವ್ರ ಕಾಂಟ್ರಿಬ್ಯೂಷನ್ ಜಾಸ್ತಿ ಇದೆ ಅನ್ನೋದು ನನ್ನ ವಾದ. ಒಳ್ಳೇದಾಗ್ಲಿ ಸರ್. ದಯವಿಟ್ಟು ನಮ್ಮ ಯತ್ನಾಳ್ ಅಣ್ಣ ಅವರು ಸಿಕ್ಕಿದ್ರೆ ಅಂತ ಕೇಳಿ ಸರ್, ಅವ್ರನ್ನ ಡಿಬೇಟ್ ಮಾಡಬೇಕು. ನಿನ್ನೆ ಪಾಪ ಅವ್ರನ್ನ ಮಾತಾಡಿ ಅಂದ್ರೆ ಅವ್ರು ಹೇಳಿದ್ರು ಯತ್ನಾಳ್ ಸರ್, ನಾನು ಮನುಷ್ಯೇತರರ ಬಗ್ಗೆ ಮಾತನಾಡುವುದಿಲ್ಲ ಅಂತ. ಯತ್ನಾಳ್ ಸರ್, ನಾನಂತೂ ಮನುಷ್ಯೇತರರ ಬಗ್ಗೆನೇ ಮಾತಾಡೋದು. ಅಂದರೆ ಬಿಜಾಪುರದಿಂದ ಬಂದಿರುವ, ಮೈಸೂರಿನಿಂದ ಬಂದಿರುವ ಎರಡು ಕೋತಿಗಳ ಬಗ್ಗೆಯೇ ನಾನು ಮಾತನಾಡುವುದು. ಮಾತು ಮುಂದುವರಿಸೋಣ ಸರ್, ಅಲ್ಪ ವಿರಾಮ. Thank you sir.